ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಯಲ್ಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ. ಅದಲ್ಲಿರುವ ಮೇಷರಾಶಿಗೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳನ್ನು ಹೇಳಬಹುದು. ಮೇಷರಾಶಿಯಲ್ಲಿ ಈ ಒಂದು ವಾರದಲ್ಲಿ ನಾವು ನೋಡೋದಾದರೆ ಭಾಳಷ್ಟು ಬದಲಾವಣೆಗಳನ್ನು ನಾವು ನೋಡಬೇಕಾಗತ್ತೆ. ಒಂದು ನನಗೆ ಮುಖ್ಯವಾಗಿ ಅನ್ನಿಸ್ತಾ ಇರುವಂಥದ್ದು ಮ್ಯಾರಿಟಲ್ ಡಿಸ್ಕಾರ್ಡ್. ಇದರಲ್ಲಿ ಮ್ಯಾರೇಜಲ್ಲಿ ಕಿರಿಕಿರಿಗಳು, ಅನುಮಾನಗಳು, ಸಣ್ಣ ಸಣ್ಣ ವಿಚಾರಕ್ಕೆ ಮ್ಯಾರಿಟಲ್ ಡಿಸ್ಪ್ಯೂಟ್ಗಳು ಎಲ್ಲ ಥರದ ಉದ್ಭವ ಆಗುತ್ತೆ ಮೇಷರಾಶಿಯವರಿಗೆ. ಆ ಟೈಮ್ ಚೆನ್ನಾಗಿಲ್ಲ. ಗಂಡ ಹೆಂಡತಿ ಇಬ್ಬರದು ಮೇಷರಾಶಿ ಆಯಿತು ಅಂದ್ಕೊಳ್ಳಿ, ಆವಾಗ ಇದು ಇನ್ನೂ ಜಾಸ್ತಿ ಇರುತ್ತೆ. ಗಂಡ ಹೆಂಡತಿ ಇಬ್ಬರು ಜಾತಕದಲ್ಲೂ ಮ್ಯಾರಿಟಲ್ ಲೈಫಲ್ಲಿ ಕಿರಿಕಿರಿಗಳು ಇದೆ ಅಂದ್ಕೊಳ್ಳಿ, ಗ್ರಹದ ದಶೆ ಪೀರಿಯಡ್ ಅಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಇದೊಂದು ಕ್ವಾಂಟಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಯಾಕೆಂದರೆ ಎಲ್ಲರಿಗೂ ಒಂದೇ ಥರ ಆಗಲ್ಲ. ಕೆಲವರಿಗೆ ಸಣ್ಣ ಜಗಳದಲ್ಲಿ ಮುಗಿಬೋದು, ಕೆಲವರು ಸೆಪ್ರೇಷನ್ ತನಕ ಹೋಗ್ಬೋದು. ಇದೆಲ್ಲವೂ ಕೂಡ ನಿಮ್ಮ ಒಂದು ವೈಯಕ್ತಿಕ ಜಾತಕದ ಆಧಾರವಾಗಿ ನಾವು ಹೇಳ್ಬೇಕಾಗತ್ತೆ. ಅದ್ರ ಮೇಲೆ ಅದರ ಇಂಟೆನ್ಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದನ್ನು ಗಮನಿಸಿ, ಆಗ ಸಮಯ ಬಂದಾಗ ಇದನ್ನು ಬಗೆಹರಿಸ್ಕೊಳ್ಳಿ. ಮೇಷರಾಶಿಯವ್ರಿಗೆ ಯೂಶ್ವಲಾಗಿ ನಾನು ಮಿಲಿಟರಿಯಲ್ಲಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಜನ ಈ ರಾಶಿಲಿ ಹುಟ್ಟಿದವರಾಗಿದ್ದಾರೆ. ಕೋಪ ಹೆಚ್ಚಾಗಿರುತ್ತೆ, ಸಮಾಧಾನದಿಂದ ಬಗೆಹರಿಸ್ಕೊಳ್ಳಿ. ಎರಡನೇದು, ಗೃಹ ನಿರ್ಮಾಣಕ್ಕೆ ಬಹಳ ಒಳ್ಳೆಯದು. ಮನೆ ಕಟ್ಟಬೇಕು ಅಂತಿದ್ರೆ ಮನೆ ನಿರ್ಮಾಣ ಮಾಡುವಂಥವ್ರು, ಪ್ರಾಪರ್ಟಿ ಖರೀದಿ ಮಾಡೋರಿಗೆ ಬಹಳ ಒಳ್ಳೆಯದು. ಒಂದು ಹೊಸ ಅವಕಾಶ ಬರುತ್ತೆ ನಿಮ್ಮನ್ನು ನೋಡಿಕೊಂಡು. ಗೃಹ ನಿರ್ಮಾಣಕ್ಕೆ ಲೋನ್ ಸಿಗ್ತಿಲ್ಲ, ಇನ್ನೊಂದು ಆಗ್ತಿಲ್ಲ ಅನ್ನೋರ್ಗು ಅವಕಾಶ ಬರೋ ಸಾಧ್ಯತೆ ಇರುತ್ತೆ.
ಆಮೇಲೆ ಆರೋಗ್ಯದಲ್ಲಿ ಖಂಡಿತವಾಗಲೂ ಸಹ ಲಂಗ್ಸ್ ರಿಲೇಟೆಡ್ ಇಶ್ಯೂಸ್ಗಳು, ಬ್ರೀತಿಂಗ್ ರಿಲೇಟೆಡ್ ಇಶ್ಯೂಸ್ಗಳು, ಉಸಿರಾಟದ ಸಮಸ್ಯೆಗಳನ್ನು ಇವರು ನೋಡಬೇಕಾಗತ್ತೆ. ದಶಮ ಸ್ಥಾನದಲ್ಲಿ ರಾಹು ಇರುವಂಥದ್ದು ಉದ್ಯೋಗದಲ್ಲಿ ಕಿರಿಕಿರಿ, ವರ್ಕಿಂಗ್ ಎನ್ವೈರ್ಮೆಂಟಲ್ ಸಮಸ್ಯೆ. ಈ ಒಂದು ಮನೆ ಹೇಗೇನೋ ಆಫೀಸ್ ಕೂಡ ಇಂಪಾರ್ಟೆಂಟ್, ಅಲ್ಲಿ ಕೂಡ ನಿಮಗೆ ವರ್ಕಿಂಗ್ ಎನ್ವೈರ್ಮೆಂಟಲ್ಲಿ ಸಮಸ್ಯೆಗಳು, ಟೆನ್ಷನ್ಗಳು ಉದ್ಭವ ಆಗೋ ಸಾಧ್ಯತೆ ಇರುತ್ತೆ. ಅದನ್ನು ಕೂಡ ಜಾಣ್ಮೆಯಿಂದ ನೀವು ಬಗೆಹರಿಸ್ಕೋಬೇಕಾಗತ್ತೆ. ಇನ್ನು ಸಣ್ಣ ಸಣ್ಣ ವ್ಯಾಪಾರ ಮಾಡುವಂಥವ್ರು, ಫುಡ್ ರಿಲೇಟೆಡ್ ಬಿಸ್ನೆಸ್ ಮಾಡುವಂಥವ್ರು, ಬಟ್ಟೆಯ ವ್ಯಾಪಾರ ಮಾಡುವಂಥವ್ರು, ಸ್ಟ್ರೀಟ್ ಫುಡ್ನ ಮಾರುವಂಥವ್ರು, ಹಲವಾರು ಥರದ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಲಾಭದಾಯಕವಾಗಿರುತ್ತೆ. ಈ ಮೇಷರಾಶಿಯಲ್ಲಿ ಬಹಳ ಉತ್ತಮವಾಗಿರೋ ಕಾಂಬಿನೇಷನ್ ಕಾಣ್ತಿದೆ. ಸಡನ್ ಗೇನ್ಸ್ ಇರುತ್ತೆ. ಈಗ ನೀವೊಂದು ಬಿಸ್ನೆಸ್ ಮಾಡ್ತಿದ್ರ ಅಂದ್ಕೊಳ್ಳಿ, ಗೇನ್ಸು ಅಲ್ಲಿ ಲಾಭ ಹೆಚ್ಚಾಗುವಂತಹ ಸಾಧ್ಯತೆಗಳು ಈ ರಾಶಿಯಲ್ಲಿ ಹುಟ್ಟಿದವರಿಗೆ ಇದೆ. ಉತ್ತಮವಾಗಿರೋ ಸಮಯ, ಯಾವುದೇ ಥರದ ದೊಡ್ಡ ಮಟ್ಟದ ಪ್ರಾಬ್ಲಮ್ಗಳೇನಿಲ್ಲ. ಆಮೇಲೆ ಆರನೇ ಮನೆಯಲ್ಲಿ ಚಂದ್ರ ಇರುವಂಥದ್ದು, ಅದು ಫೋರ್ತ್ ಲಾರ್ಡಿಂದ ಸಿಕ್ಸ್ತ್ ಹೌಸ್ ಬಂದು ಸ್ವಲ್ಪ ತಾಯಿ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಕುಟುಂಬದಲ್ಲಿ ನಿಮ್ಮದೇನೋ ಜಾಯಿಂಟ್ ಫ್ಯಾಮಿಲಿ ಆಗಿದ್ದರೆ ಅಲ್ಲೂ ಕೂಡ ಅನವಶ್ಯಕವಾಗಿರುವಂಥ ಕಿರಿಕಿರಿ, ಮಾನಸಿಕ ನೆಮ್ಮದಿ ಹಾಳಾಗುವಂಥದ್ದು, ಇದನ್ನೆಲ್ಲ ಕೂಡ ನೀವು ನೋಡ್ತೇವೆ. ಸೊ ಇದು ರಾಶಿ ಫಲಕ್ಕೆ ಸಂಬಂಧಪಟ್ಟಂತೆ. ನಮಸ್ಕಾರ. ಈ ವಾರ ಫಲದಲ್ಲಿ 24ರಿಂದ 30ರವರೆಗೆ ನಾವು ನೋಡಿದಂಥದ್ದು ಇಂಡಿಕೇಶನ್ಸು. ಸೊ ಇಂಡಿಕೇಶನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಒಂದು ಗುರಿಯನ್ನು ತೋರಿಸಿದಾಗ 100% ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.